ಏನ್ ತಿಂದು ಬಾತಾನ ನೀನು ಹೆಣ ಬಾತಂಗ.
ಹೆಂಗ್ ಬತ್ತ ನೋಡು, ಬಾಗ್ಬೇಕಾಗ್ಯಾನ.
ಏ ಏನಲ್ಲತ್ತಿರೋಲೇ?
ನೀವು ಕೂದ್ಲೆ ಹೆಂಗ್ ಬೆಳ್ಸಿರಿ, ಎಷ್ಟು ಉದ್ದಿದಾವಲ್ಲ.
ಏನು ಬಾಡಿ ರೀ ನಿಮ್ಮದು?
ಹಿಂಗೆಲ್ಲ ಭಾಳ ದಪ್ಪ ಆಗ್ಬೇಡ್ರಿ, ನಾಳೆ ವಜ್ಜಾಕತ್ ನಮಗೆ.
ಯಾಕೋ?
ಏನ್ರಿ ಸಾತ್ರ ಅಂದ್ರೆ 4 ಮಂದಿ ಹೊರ ಬದ್ಲಿ ನಿಮ್ಗೆ 12 ಮಂದಿ ಹೊರಬೇಕಾಕೈತಿ ನೀವು.
ನಾವು ಸತ್ಯ ಹೇಳ್ತೀನಿ ಅದ್ರಾಗ.
ಹ್ಮ್
ಇರುತನ ಏನದು ಒಳ್ಳೆ ತಿಂದು ಉಂಡು ಜೀವನದಾಗ ಸೈಜ್ ಅದು ಇರಕ್ಕೆ ಹೋಗ್ಬೇಕು ಮಗಳು. ಅಕ್ಕಿಗೆ ಮದ್ವೆ ಮಾಡಿ ಕೊಟ್ಟಿನ. ಏನದ ನಿನ್ ಜೀವನದಾಗ ತಿನ್ನೋದು ಉಣೋದು.
ಹ್ಮ್ ಮತ್ತ್ ಸಾತ್ ಬಿಡ್ರಿ.
ಏನ್ ಹಾಪ್ರಂಗ್ ಮಾತಾಡ್ತಾನ ಅವ? ಪಗಾರ ಕೊಟ್ಟು ಎದಕ್ಕೆ ಇದಕ್ಕೆ ಇಟ್ಕೊಂಡು ನಿವನಿಗೆ?
ಅವ ಹಂಗದ ನಾಡ್ರಿ. ನೀವ್ ಅಂದಿದ್ದು ಒಮ್ಮೆರ ಮನ್ಸಿಗೆ ಹಚ್ಕೊಂಡ ನನ್ರಿ ಅವ.
ಇದು ಗೌಡ್ರೆ, ಆ ಕಡೆ ಕೋಲಾರ ಕಡೆದು ಹೋಗ್ಕಿರನ?
ಯಾಕೊಲೆ? ಯಾಕೊಲೆ?
ಇಲ್ಲ, ಸ್ವಲ್ಪ ಹೋದ್ರಪ್ಪ ಅಂದ್ರೆ ಅಲ್ಲಿ ಡ್ಯಾಮ್ ಐತಲ್ರಿ, ಆ ಹೊಳೆ ಐತ್ಲೆ, ಆ ಹೊಳೆ ಸ್ವಲ್ಪ ಉಳ್ಳಾಡ್ರಿ ಬರ್ರಿ.
ಹಾ ಹಾ, ಯಾಕೊಲೆ?
ಒಂದು ಸ್ವಲ್ಪ ಮೈ ನೆನಿತೈತಿ, ಆ ಮಣ್ಣಪ್ಪನ ಹೋಗ್ತೈತಿ.
ಎಲ್ಲ ಮಣ್ಣ?
ಇದು ಹೆಡಕ್ನ ನೋಡ್ರಿ.
ಏ ಕೋಲಾರ್ಕ ಯಾಕೆ ಕೊಲೆ? ನಮ್ಮ ಹೊಲ ಪೈಲ ಗರ್ಸಿಂದ ಅದ್ರ ಹೋಗಿ ಜಾಡಿಸ್ದಾರ ಕರಿಮಂಡ್ರಿ ಆತ ಹೊಲ್ದಾಗ.
ಒಂದ್ ಚಮಚಾರ ಕೊಡ್ರಿ, ಕೆದರ್ ಕೆದರ್ತಿ ಹಿಡ್ಕೊಂಡ.
ನಿಮ್ಗೆ ಇಬ್ಬರಿಗೆ ಒಂದೊಂದು ಕಾಲ ಹಾಕಿ ತುಳಿದು ಎತ್ರಿ ಮಕ್ಕಳ ಪಚಡಿನೇ ಆಗ್ಬಿಡ್ತಾರ ನೋಡಿ ಇಬ್ರು.
ಅವನ ಪಚಡಿ ಮಾಡಿದ್ರ ಅಂದ್ರೆ ಮತ್ ನಿಮ್ಗ ವಾಜ್ ಆಕೈತ್ರಿ. ಮತ್ ಮುಂದ್ ನಿಮ್ ಇದು ಮಾಡೋರ್ ಯಾರ್ರಿ, ನಿಮ್ ವ್ಯವಸ್ಥೆ ಮಾಡೋರ್ ಯಾರು?
ಮತ್ ನಿಮ್ಗೆ ಯಾಕೆ ಇಟ್ಕೊಂಡು ಇಲ್ಲಿ ನಾ ರೊಕ್ಕ ಕೊಟ್ಟು?
ಮತ್ ನಾವ್ ಅದಕ್ಕೆ ಮಾಡತ್ತೀವಿಲ್ರಿ.
ಜರ ಒಂದ್ ಗಳಿಗೆ ಊಟ ಉಂಡ ಬರ್ತಾರಿ ಹೋಗಿ.
ಊಟ ಉಳ್ಳತ್ರತ್ತ ಬಿಸಿನೀರ್ ಕೈಸರ್ಲಿ ಕೇಳ್ರಲಿ, ಜಳಕಾರ ಮಾಡ್ತೀನತ್ತ.
ಸುಮ್ಮನೆ ಕುಂದ್ರು ನೀನು, ಅವನು ನೀನು ನಾನು ಏನ್ ತಿದ್ದಂಗಲ್ಲ. ಇದನ್ನ ಹಿಂಗ ಬಿಟ್ರೆ ನಾ ಮಾವು ಚೂರಿನ ಹಾಕ್ತಾನ. ನಾಳೆ ಬಾಗೇವಾಡಿ ಸಂತೆ ಹೋಗಿ ಮಾರ್ಕೊಂಬರೋಣ, ಒಂದು 5-6 ಸಾವಿರ ರೂಪಾಯಿ ಬರ್ತಾವ. ಇವು ಎರಡು ಮರಿ ಇಟ್ಟಂದ್ರೆ ಚೂರಿನ ಹಾಕ್ತಾನ ಅವನು. ನಾಳೆ ತಯಾರವ್ರ ಬಾಗೇವಾಡಿ ಸಂತೆಗೆ.
ರೀ.
ಏನ?
ಏನ್ ಮಾಡತ್ತೀರಿ?
ಏನು ಮಾಡ್ಲಿ, ಸುಮ್ಮ ಕೂತಿ ನೋಡು.
ರೀ, ಖಾಲಿ ಇದ್ರಂದ್ರ ನಮ್ಮ ಅಪ್ಪನ ಮನೆಗೆ ಹೋಗಿ ಬರೋಣ ಬರ್ರಿಲ್ರಿ.
ಯಾಕ?
ನಮ್ಮ ಅಪ್ಪನ ಜೀವ ನೆನ್ಸಾತೈತ್ರಿ.
ಅದ್ರ ಮಾರಿ ಏನ್ ನೋಡ್ತೀಲಿ? ಅವನು ಮುಂದೆ ಕೂತ್ರ ಕೂಳ್ ಹೋಗುದಿಲ್ಲ. ತಂದೆ ಮಗಳು ಮಾರ್ಯಾರ ಮಾರ್ಯ. ಅಲ್ಲ, ಮೊನ್ನೆ ಹೋಗಿ ಬಂದದ್ ಮತ್ತೆ ಹೋಗುದೀಗ? ಸುಮ್ಮನೆ ಹೋದ್ರೆ ನಿಮ್ಮ ಅಪ್ಪನ ದೊಡ್ಡ ಕಿರಿಕಿರಿ. ನಿಮ್ಮ ಅಪ್ಪನ ಚಿಂತೆ, ನಿಮ್ಮ ಅಪ್ಪನ ಕಿರಿಕಿರಿ, ಅವ್ನು ನಿಮ್ಮ ಅವ್ವ ಸೊರಿಗೆ ಸಾಕಾಗಳ, ನಾವು ನಿನ್ ಸಂಬಂಧ ನಾ ಸೊರಿಗೆ ಸಾಕಾಗಿ. ಏನು ಹೋಗುದ್ ಬೇಡಳ, ಇಲ್ಲೇ ಇರು.
ರೀ, ನಂಗೆ ಏನಾರ ಅನ್ರಿ, ನಮ್ಮ ಅಪ್ಪಗೆ ಏನಾರ ಅಂದ್ರ ಚಲೋ ಇರಂಗಿಲ್ಲ ನೋಡ್ರಿ.
ಏನ್ ಮಾಡ್ತಿ? ನಿಮ್ಮ ಅಪ್ಪ ಹೇಳತ್ತೇನ? ಅಲ್ಲ, ನಿಮ್ಮ ಅಪ್ಪ ಏನ್ ಮಾಡ್ಕೊಳಕದ ನನಗ? ಸುಮ್ ಇರ್ಲಿ, ಮಾವ ಮಾವತ್ ಬಿಡ, ನಾ ಭಾಳ ನಡೆಸಿಲ್ಲ. ಅಲ್ಲ, ಹೆಣ್ಣು ಕೊಟ್ಟ ಅನ್ಬೇಕು, ಸುಮ್ಮನೆ ಆಗೈತ್ಲೆ ಮುಚ್ಚೊಂದಿರ್ಬೇಕು. ಅದೇನು ಫೋನ್ಯಾಗ ಅಂಜಿಕೆ ಹಾಕುದು, ಅದು ಆಗುದು, ಇದು ಆಗುದು. ಈ ಸಲ ಏನಾರ ಬಂದಂದ್ರ, ಇಲ್ಲ ನಾವೇನಾರ ಹೋದೆ ಅಂದ್ರ ನಿಮ್ಮ ಅಪ್ಪನ ಅವನು ಒಂದು ಕೈನ ನೋಡ್ಕೋತೀನ.
ರೀ, ಇಷ್ಟೆಲ್ಲ ಮಾತಾಡವ ನಮ್ಮಪ್ಪ ಬಂದ್ ಕೂಡಲೇ ಮಾತಾಡ್ರಿ ಇದನ್ನೆಲ್ಲ ನೋಡೋನು.
ಮಾತಾಡ್ತೀನಿ ತಗೋ. ಏ ನಿಮ್ಮ ಅಪ್ಪ ಹುಲಿ ಕಟ್ಟೆನ? ಏ ನಿಮ್ಮ ಅಪ್ಪ ಕುತ್ಕಿಚ್ ಕೊಲ್ತಾನ? ಅವನವನು ಈ ಸಲ ಬಂದ್ರ ಕಂಬಕ್ಕ ಕಟ್ಟಿ ಬಿಡ್ತೀನಿ ಅವನು. ಅದೇನ್ ಮಾಡ್ತಾನ ನೋಡ್ಕೋತೀನಿ ನಾನು.
ನಮ್ಮ ಅಪ್ಪನ ಕಂಬ ಕಟ್ತೀರಿ ನೀವು?
ಹ್ಞೂ.
ತಡ್ರಿ, ನಮ್ಮಪ್ಪ ಕಾಲ್ ಮಾಡ್ತಾನ.
ಮಾಡ.
ಅವ್ರ ನಿನ್ ಕಟ್ತಾರೋ, ನೀ ಅವ್ರನ್ನ ಕಟ್ತೀನಿ ನೋಡೇ ಬಿಡ್ತಾನ.
ಮಾಡೇನು ಅಂಜಿಕೆ ಆಗ್ತೇನ? ತವ್ರ ಮನೆ ಬಿಸ್ತೊಳೆ ಹೇಳ್ತಿಲ್ಲ ನನಗೆ.
ಆ ಗೌಡ್ತಾರ ನೀರ್ ಕಾಸ್ತಾರಿ, ನಾವ ಕಾಸ್ತೀವಿ ತಡ್ರಿ.
ಒಂದ್ ಸ್ವಲ್ಪ ಕಳಶ ಎಲ್ಲ ಏನಲ್ಲ ಕಾಸಕ ಕಾಸ್.
ನನ್ನ ಮಗಳು ಯಾಕೆ ಫೋನ್ ಮಾಡ್ಯಾಳ?
ಎತ್ರಿ ಎತ್ರಿ.
ಹಲೋ.
ಹಲೋ ಯಪ್ಪ.
ಹಾ ಹೇಳ ಮಗಳ.
ಆರಾಮ?
ಹಾ ಆರಾಮದೇನಪ್ಪ, ನೀ ಆರಾಮದಿ?
ಹಾ ಆರಾಮ್ ನೋಡ, ಆರಾಮ್, ನಾವು ಆರಾಮ್.
ಹಲೋ ಅಪ್ಪ, ನಿನ್ ಹಳ ನೋಡು, ಮತ್ ನೀ ಕಿರಿಕಿರಿ ಮಾಡತ್ತ, ನಿನಗ ನನ್ಗ ಇಬ್ರಿಗೂ ಸೇರೆ ಬೈಯತಾನ.
ಹಾ ಮತ್ ಕಿರಿಕಿರಿ ಮಾಡ್ಲತ್ತನ ಆ ಮಗಂದ ಏನ್ರ ಕೇಳ್ತೀನಿ ನಮ್ಜರ ಬರ್ತೀನಿ ರಮ್ಮವನ.
ನೀ ಬಾಯಪ್ಪ, ನೀ ಬಂದಾಗ ಬರಬ್ಬರ ಆಗ್ತೈತಿದ್.
ಕಾಯಮ್ಮ ನಾ ಒಬ್ಬನೇ ಬಂದೇನು. ಆ ನನ್ನ ಮಗಗ್ ಏನೋ ಅನ್ಸೋಲಾಗ್ಯದ, ನಮಗೆ ಯಾರು ಹುಡುಗರು ಈ ಸರಿ ಕರ್ಕೊಂಡ್ ಬರ್ತೀನವ. ಅವ್ನಿಗೆ ಎಲ್ಲಿ ಬಿಡಬೇಡ, ಇಟ್ಕೊಂಡ್ ಕುಂಡ್ರಿದಾರ ಮನ್ಯಾಗ ಅಲ್ಲಿ.
ಅವ್ರನ್ನ ಕರ್ಕೊಂಡ್ ಬಾಯಪ್ಪ, ಅವ್ರು ಬಂದಾಗನೇ ಇವ್ನ್ ಸೊಕ್ಕ ಮುರಿತೈತಿ.
ನಡಲೆ ನೀವಿಬ್ರು ಸ್ವಲ್ಪ ತಯಾರಾಗಿ ನನ್ನ ಮಗಳ ಮನೆ ಕಡೆ ಹೋಗ್ಬರುದು.
ಗೌಡ್ರ, ಏನು ಗುದ್ದು ವ್ಯವಸ್ಥೆ ಐತೇನು? ಹೋಗಿ ನಾವ ಗುದ್ಸ್ಕೊಂಬರೋ ವ್ಯವಸ್ಥೆ ಐತ್ರಿ.
ಅಲ್ಲಿ ಹೋಗು ನಡ್ರಲ್ಲೇ, ಮುಂದೆ ಏನಾತ ಆತ ನೋಡೋಣತ್ತ.
ಕಡೆಗ್ ನಾವ್ರ ಗುದ್ದದಲ್ರಿ, ನೀವ್ರ ಗುದ್ಸ್ಕೊಳದಲ್ರಿ. ಹೋಗಿ ನಡಿ.
ಯಾರ್ಯಾರಿಗೆ ಬಾ ಅಂತ ಹೇಳತ್ತಿದ್ವಲ್ಲೇ? ನಿಮ್ಮ ಅಪ್ಪ ಒಬ್ಬನ ಬರೋ ಬಿಟ್ಟು ಮತ್ತಾರಿಗೆ ಬಾ ಅಂದಿ?
ನಮ್ಮ ಮನ್ಯಾಗ ರಾಮೆ ಬಿಮ್ಮೆ ಅದಾರಲ್ಲ, ಅವ್ರನ್ನ ಕರ್ಕೊಂಡ್ ಬರ್ತಾನ ನಮ್ಮಪ್ಪ.
ನಾವು ನಿಮ್ಮ ಅಪ್ಪಗ ಅಂಜಿಲ್ಲತ್ತ, ನಿಮ್ಮ ಮನೆ ಕೆಲಸದವ್ರಿಗೆ ಅನ್ಸ್ತೇವ. ಬರ್ಲಿ, ಯಾವ ಮಕ್ಳು ಏನ್ ಮಾಡ್ತಾರ ನೋಡೋಣ. ಇದು ಮೊದಲು ಇವು ಎರಡು ಮರಿ ಒಳಕಟ್ಟ, ಆ ಕೋಳಿ ಜಳಗೆ ಹಾಕ. ಬಂದ್ರ ಒಂದ್ ಏನು ಉಳ್ಸೋದಿಲ್ಲ ಮಕ್ಕಳವ್ರು. ಕೋಳಿ ಇರ್ಲಿ, ಹೋಂತಿರ್ಲಿ, ಏನೇ ಇರ್ಲಿ, ಚೂರಿ ಹಾಕೋದು, ಅಡಿಗೆ ಮಾಡೋದು, ತಿನ್ನೋದು, ಹೋಗೋದು ಇದ ಮಾಡ್ತಾನೆ. ಮೊದಲು ಇವೆಲ್ಲ ಒಳಕಟ್ಟ. ಬರ್ಲಿ, ಅವ ಏನ್ ಮಾಡ್ತಾನೆ ನೋಡ್ತ ನಾನು.
ಬರ್ಬರ್ತ ನಿನ್ ಸೊಕ್ಕ ಬಾಳ ಆಗೈತಿ, ನಿನ್ ಸೊಕ್ಕ ಮುರಿಸ್ತೇನಗಪ್ಪ.
ನಾನು ಸೊಕ್ಕ ಮುರಿಸ್ತಿ ನೀನು ನಾವು ನಿಮ್ಮ ಅಪ್ಪ ಬಂದು ಹೋಗ್ಲಿ, ಒಂದು ಕೊಡ್ತಾನ ಕೊಟ್ಟು ನೀನು ಸೊಕ್ಕ ಮುರಿದು ನಿನ್ನ ತವ್ರ ಮನೆಗೆ ಹೋಗಿರ್ಬೇಕು. ಸುಮ್ಮ ಇರ್ಲಿ, ಹೇಂತ ಹೇಂತ ಅಂತ ಬಿಡೋಣ, ಭಾಳ ನಡೆಸಿಲ್ಲ.
ನನಗ್ ಹೊಡಿತಿ, ನಮ್ಮ ಅಪ್ಪ ಬರ್ಲ್ಗಪ್ ಇದನ್ನು ಹೇಳ್ತಾನ.
ಏನ್ ಮಾಡ್ಕೋತಿ ಮಾಡ್ಕೋ, ಯಾವಾಗ ನೋಡ್ತೇವ ನಾಯಿರ್ಲೆ ಬಾವು ಬಾವು ಹೊಳ್ಕೋತ ಸಾಕಾಗದೇನ್ ಸಂಬಂಧ. ಒಳ್ಳೆ ಗಂಟು ಹಾಕಿದ್ ನಿಮ್ಮ ಅಪ್ಪ ನನಗೆ.
ಹೆಣ್ ಸಿಗ್ಲಾರ್ದ ಅಡ್ಡಾಡತ್ತಿದ್ದಿ, ನಾ ಸಿಕ್ಕಿದ್ದ ಪುಣ್ಯ ಅಂತ ತಿಳ್ಕೊ.
ಹೌದೇವ, ದೊಡ್ಡ ಪುಣ್ಯ ಮಾಡಿ ನೋಡು. ನೀನು ಅವ್ನು ನೀನು ಕಟ್ಕೊಂಡ ಮ್ಯಾಗ ಪಾಪದಾಗ ಬಿದ್ದಂಗೆ ಆಗೈತಿ. ಯಾವ ಜನ್ಮದಾಗ ಏನು ಪಾಪ ಐತಿ ಯಾರಿಗೆ ಗೊತ್ತು. ನೀನು ಅವ್ನು ಇಂಥ ಒಟ ಒಟ ಅನ್ನೋದು ಗಂಟು ಬಿತ್ತು ನನಗೆ.
ರೀ ನೀವು ಬರ್ಬರ್ತಾ ಬಾಳ್ ಮಾತಾಡತ್ತೀರಿ ಮತ್ತ.
ಏನು ಮಾತಾಡ್ತೀನಿ, ನನಗಿಂತ 10 ರಟ್ಟು ಬಾಯಿ ನಿಂದ ಹೆಚ್ಚಿಗೆ ಆಕೈತಿ. ಗಂಡನು ಕಿಮ್ಮತ್ತಿಲ್ಲ ಏನಿಲ್ಲ, ಯಾವ ನೋಡ್ತೇವತ್ತ ಏನ್ರ ಒಂದು ಮಾತಂದ್ರೆ ಸಾಕು, ತವ್ರ ಮನೆಗೆ ಫೋನ್ ಹಚ್ತಿ, ನಿಮ್ಮ ಅಪ್ಪ ಫೋನ್ ಹಚ್ತಿ. ನಾವು ನಿನ್ನ ಸಂಬಂಧ ನಾ ಅಂಜಾಜಿ ಬದುಕೋದಾಗೈತಿ. ನಿಮ್ಮ ಅಪ್ಪ ಬರ್ತಾನಲ್ಲ, ನಿಮ್ಮ ಅಪ್ಪನ ಮುಂದೆ ಮಾತಾಡ್ತೀನಿ.
ರೀ ನಿಂಗ್ ಹೇಳೋರಿಲ್ಲ ಕೇಳೋರಿಲ್ಲ, ಅದಕ್ಕ ಹೆಂಗ್ ಮಾಡತ್ತೀರಿ ನೀವು?
ಅದು ಏನಾರ ಇರ್ಲಿ, ನಾವು ನಿಮ್ಮ ಅಪ್ಪ ಬರೋದ್ರಾಗ ಮೊದಲು ಅಡ್ಮರಿ ಬಿಚ್ಚಿ ಒಳಗೆ ಕಟ್ತೀನಿ, ಮತ್ತೆ ಇವು ಇಲ್ಲಾರಂಗೆ ಮಾಡ್ತಾನೆ.
ನಾವ್ ಆಟ ಗೋಳೆ ಹೋದ್ರ ಆಕೈತ್ರಿ. ಸ್ವಲ್ಪ ಅತ್ತಿ ಯಾರೊಂದು ಕರೀರಿ, ಎಲ್ಲ ಟೈಮ್ ಪಾಸ್ ಮಾಡ್ಕೊತ ಹೋಗುಣ.
ಹಿಂಗ ಹೆಂಗ ಹೊಲೆ ನನ್ ಗೌಡ ಹತ್ತಿ ಅವ್ರಿಗೆ ಹತ್ತಿ ಹತ್ತಿ ಹೆಂಗಿದು?
ಅದು ಕನ್ಪಿಚ್ಚಾಗಿ ಏನೋ ಒಂದು ಅಂದ್ರಿ, ಕರೀರಿ ಕೊಡ್ತಾರ.
ಆಯ್ತು ತೋರ್ಲೆ, ನೀ ಅನ್ನೋದು ಬರೋಬರಿ. ಏ ಬಾರ ಹೋಗಿ ಬರ್ನಿದಾರ ಅಲ್ಲಿ ಮಗಳ ಮನೆಗೆ.
ಮತ್ತೆಲ್ ಹೋಗದ್ರಿ? ಏ ಮತ್ ಮಗಳ ಗಂಡ ಜಗಳ ತೆಗ್ದಾನೇನ್ರಿ? ಮತ್ತೆ ನಾಳೆ ಬೈದಿರೇನ್ರಿ?
ಮಗಳ ಮುಂದೆ ಸಿಕ್ಕಾಪಟ್ಟಿ ಬೈದಾನತ್ತವ ಹಳೆ.
ಹಂಗ್ ಬೈದಾನತ್ರಿ?
ಹ್ಞೂ ರೀ, ನಾವ ಕೇಳಿಸ್ಕೊಂಡೇವಿ. ಹಂದಿ ಅಂತವನ ಅಂತಾರ.
ಹೇಳ
ಅತ್ತಿ ಅಂತವನ ಅಂತಾರ,
ಹೇಳ ಹೇಳ.
ಹಾ, ಎಲ್ರ ಹಾವು ಬಂದು ಕಡಿಲಿ ಅಂತಾರ ಹಂಗ.
ತಿಂದು ತಿಂದು ಬಾವು ಬೇಕಾ ಏನಂತಂದ್ರ.
ಹಾ.
ಹಂಗೆಲ್ಲ ಬೈದಾನಂತ್ರಿ, ನೀವ್ ಯಾಕ್ ಬೈಸ್ಕೊಂಡ್ರಿ?
ಮಗಳ ಗಂಡ ಅನ್ನತ್ತ ಈ ದಿನ ಗಪ್ ಕೂತೇನು, ಈಗ ನಡಿ ಹೋಗಿ ತಾಕೀತ್ ಮಾಡಿ ಬರೋಣತ್ತ.
ಇವತ್ತ ಮಗಳ ಮುಂದೆ ಬೈದಾನ, ನಾಳೆ ಒಟ್ರು ಮುಂದೆ ಬೈತಾನ, ನಾಳೆ ಒಬ್ಬರ ಸಿಕ್ಕಾಗ ಹಿಡ್ದ ಹೊಡೆದ್ರ ಏನ್ ಮಾಡ್ತೀರಿ?
ಹಾ, ನಾ ಅನಸ್ಕೊಂಡ್ ಸುಮ್ ಕುದ್ರನ ಕೈಯಾಗ ಬಳಿ ತೊಟ್ಟ ನಾವು.
ಹಂಗ್ರಿ ಗೌಡ್ರ.
ಈ ನನ್ನ ಮಗ ಹೊರಸು ಲೆಕ್ಕ ಹಾಕ್ಯಾರ ನೋಡ್ ನನಗಿವ.
ಹೊಡ್ಯೋದು ಬಡ್ಯೋದು ಇರ್ಲ್ಯಾಕ್ರಿ, ನಾಳೆ ಇವ್ರೇ ಬಂದ್ ಬಡದ್ರ ಏನ್ ಮಾಡ್ತೀರಿ?
ಏನ್ ಮಾತಾಡ್ತೀರಿ ನೀವು?
ಈ ನನ್ನ ಮಕ್ಳು ಅಂತವ್ರು ಯಾರು ಇವ್ರಿಬ್ರು?
ಏನ್ ಮಾತಾಡ್ತೀರಿ ನೀವು? ನಿಯತ್ತಿಗೆ ಇನ್ನೊಂದ್ ಹೆಸ್ರ ನಾವು.
ನಾವು ಈಗ ಈ ಹುಲಿ ನಮ್ಮನ್ನ ಕರ್ಕೊಂಡ್ ಹೊಂಟಾರೆ, ನಾವು ಬಂದ್ ಏನ್ ಮಾಡೋಣ್ರಿ ಇಲ್ಲಿ?
ಹಾ,
ಒಂದ್ ಎರಡು ಕೋಳಿ ಕೊಯ್ಸಿ ಅಡಿಗೆ ಮಾಡಿಸ್ತೀನಿ ತಗೊಂಡು ಮಾಡಿ ಬರ್ಲಾತಿರಲ್ಲ ಮಕ್ಳ ಯಾರು. ನನಗ ಅವ್ನ್ ಬೈದಾನ ಕಿಮ್ಮತ್ತರೇ ಅದಿಲ್ಲ, ನಿನ್ ಸಿಟ್ಟ ಬರ್ಲಾತಿಲ್ಲ.
ಸಿಟ್ಟ ನೆತ್ತಿತನ ಬಂದದ. ನೀವು ಹೇಳುದು ಒಂದ ಮಾತ್ ಸಾಕೀಗ. ನೀವು ನಿಮ್ ಸಮ ಕೈ ಕೂತೇವ್ ನಾವು.
ಹಳೆ ಬೈದಾನ ಹೊಸದೇನ್ರಿ, ಇಡೀ ಊರು ಮಂದಿನ ಬೈತೈತಿ ನಿಮಗ, ಅದ್ರ ಅವ ಬೈದೇನ್ ದೊಡ್ಡಾಗದ.
ರೀ ನಿಮ್ ಮರ್ಯಾದೆ ಉಳ್ಕೋಬೇಕಂದ್ರ ಇವ್ರಿಬ್ರದು ಕೆಲ್ಸ ಬಿಟ್ಟು ಹಚ್ಬಿಟ್ ಬಿಡ್ರಿ. ಅಲ್ರಿ, ಇವ್ರಿಬ್ರನ್ನ ಇಟ್ಕೊಂಡು ಏನ್ ಉಪಯೋಗ ಐತ್ರಿ ನಿಮ್ಗ?
ಏನ್ರಿ ಅತ್ತಿಯವ್ರ, ದಿವಸ ಒಂದ್ 4 ಎಮ್ಮಿ ತೊಳಿ ಚಲೋ, ಅದಕ್ಕೆ ತತ್ತ ತೆಗೈತ್ ನಮ್ ಬಾಳೆ. ಇವ್ರ ಮೈ ತಿಕ್ ತಿಕ್ ಇವ್ರ ಕಲರ್ ನಮಗ್ ಬಂದೈತಿ. ಏನ್ ಹೊತ್ತೊಂಡ್ರ ಬರೀ ತಿಕ್ಕುದ ತಿಕ್ಕುದ.
ನಮ್ಮ ಹಳೆಯ ಬೇಸಿ ಅವನ್ಕಿಂತ ಇಬ್ರು ಹೇಚಾಗಿರಿ ನೋಡ್ರಿ ನೀವು.
ಹಗಲು ರಾತ್ರಿ ದುಡಿದ್ರು ಇಂತ ನಿಮಿತ್ತ ಹೊಸ್ತಾರ ನೋಡ್ರಿ ಅತ್ಯಾರ. ನಮಗ್ ಏನ್ ಮಾಡೋಣ ನಾವು?
ಏ ಅಕ್ಕಿಗೆ ಗಂಟು ಬಿದ್ದಿರಿ ಅತ್ತಿ ಅತ್ತಿ ಅಂತೇಳಿ.
ಏ ಮತ್ ಅತ್ಯಾರ ಅನ್ಲಾರ ಮತ್ ಏನ್ ಅನ್ನೋಮ್ರಿ?
ಗೌಡ್ತೇನ್ರಿ ಅಲ್ಲಿ
ಬಾಳ ದೂರ.
ಬಾ ಹೌದದ್ರಿ ಅದ.
ಮೂರ್ ಹಾಕವ್ರಿ
ಸುಮ್ ನಮ್ಮೂರ್ನ ಬಾಳ ಬಾಳ ಹಚ್ಕೊಂಡಿರೋದೈತೆ. ಹಿಂಗ ಅತ್ಯಾರ ಅಂದ್ರ ನಡೀತದ್ರ ಅತ್ತೆ, ಸುಮ್ನ ಅಮರ್ ನಾರ್ಮಲ್ ಇರ್ಲಿ ಅಂತ ಹೇಳಿ.
ಅದಕ್ಕೆ ಬಡ್ಕೊಂಡೆ ನಿನಗೆ, ಸರಿಗೆ ಕೊಡ್ಬೇಡ ಸರಿಗೆ ಕೊಡ್ಬೇಡ ಇವ್ರಿಗೆ ಅಂತ ಹೇಳಿ. ಸರಿಗೆ ಕೊಟ್ಟು ನನಗೆ ತೆರೆ ಮೇಲೆ ಏರ್ಕೊತಾರ ನೋಡಿ ಇವ್ರು.
ಇಲ್ಲ ಮಾತ್ ಹೇಳ್ತೀರ ಏನ್ ಮಗಳ ಮನಿಗ್ ತೊಂದ್ ಹೋತಿರ ನಂಗ?
ನಾ ನನ್ನ ಹೆಂಡತಿ ಇಬ್ರು ಗಾಡಿ ಮೇಲೆ ಹೋಗ್ತೇನೆ, ಇಬ್ರು ಹಿಂದೆ ಹೊಡ್ಕೊತ್ ಬರ್ಲಿ.
ಕಾಲ್ ನುಸ್ತಾವ್ರಿ ಗೌಡ್ರ.
ಬರ್ರಲ್ಲ, ಏನ ಏನ್ ಮಾತಾಡ್ಕೊಂಡು ನಿಂತೀರ ಅಲ್ಲಿ?
ಅವನೇನೋ ಬೈಲಾತಾನವ. ಬಂದೀವ್ರಿ ಬಂದೀವ್ರಿ.
ಬರ್ರಲ್ಲ. ಏ ಲಘು ಲಘು ಓಡ್ರಿ ಅಲ್ಲಿ.
ಏನ್ ಲಗು ಲಗು ಓಡ್ತೀರಿ? ನಿಮ್ಮದೇನ್ ಗಾಡಿ ಐತಪ್ಪ, ಹಿಡ್ದಂಗ ಹೊಕ್ಕೈತಿ.
ಓಡ್ರಿ ಓಡ್ರಿ ಲಘು ಲಘು ಓಡ್ರಿ.
ನಾ ಓಡ್ಬೇಕಲ್ಲ, ಮುಕ್ಕಳಿ ಕಾಲು ಹಚ್ಕೊಂಡು.
ಬತ್ರ ಊರ್ ಬತ್ರ ಆಗ್ಬಿಡ್ತಾರ ಊರ್ ಬತ್ರಿ.
ಹಂಗಾರೆ ಬರ್ತಿರ್ಲಿ.
ಏನ್ ಹೊಡ್ತೀರಿ? ಒಂದ್ ಊರಾಗಿಂದ ಚಾಲೂ ಮಾಡ್ರಿ, ಒಂದ್ ಹಸಕನ ಓಡಾಕ್ ಚಾಲೂ ಮಾಡೀವಿ, ಈಗ ಬಂದ್ ಮುಟ್ಟಿವಿ. ಒಂದ್ ಸ್ವಲ್ಪ ತರಬ್ತೀರ ನೀರ್ ಕುಡಿಯಾಕ ಎದಕ್ಕಾರ ಹೊಡೆದಿದ್ ಹೊಡ್ದಂಗ.
ತರ್ಬ್ಕೋತ್ ಕೂತ್ರೆ ಹೆಂಗ ಅಲ್ಲಿ?
ಏನ್ರಿ ನಿಮ್ ಕೈಯಾಗ ಗಾಡಿ ಐತೆ, ನಾವ್ ಹೆಂಗ್ ಓಡ್ಬೇಕು?
ಹಾ, ನಾವೇ ಮಷಿನ್ ಮಾಡ್ರೇನ?
ಹಾ
ನಿಮ್ ವಯಸ್ಸಿನಾಗ ನಾ ಓಡ್ಲಕ್ ಚಾಲು ಮಾಡ್ದವ ಧಾರವಾಡ ಕೂತಾನ ನಿಂದಿರ್ತಿದ್ದಿಲ್ಲ ನಾ. ಹೆಂಗ್ ಓಡ್ತಿರಲ್ಲೇ ಮುದುಕ್ರದಾಗ ಮಾಡ್ಲತ್ತಿರ್ಲ.
ಹಾ, ಹಂಗ ಓಡಿ ಓಡ ಒಂದ ಮಗಳ ಹಡದರಿ.
ಅಲ್ರಿ, ಇದನ್ನ ಹೆಂಗ್ ನಂಬಕ್ರಿ ನಾವು? ಅಲ್ಲ, ನಾವೇ ಇಟ್ಟು ತೆಳಗದೀವಿ ಅಂದ್ರೆ ನಮಗ ಓಡಾಕ್ ಬರುದಿಲ್ಲ. ಅಂತದ್ರಾಗ ನೀವು ಇಟ್ಟು ದಪ್ಪದ್ರಿ ಹೆಂಗ್ ಓಡ್ತೀರಿ?
ನಿಮ್ ವಯಸ್ಸಾಗ ಇದ್ದಕ್ರ ನಾ 10 ಎಮ್ಮೆ ಹಾಲು ಕುಡುದು ಪೈಲ್ವಾನ್ ಇದ್ದೇವಲ್ಲೇ. ನಂಗೆ ನೋಡಿದ್ರೆ ಹಿಂದೆ ಮುಂದೆ ಎಟ್ ಮಂದಿ ತಿರುಗಾಡ್ತೀರಿ ಗುರ್ತೇನ ಅವಾಗ.
ನೋಡ್ತಾರ ಏನಿದು ಹವಾ?
ಅಯ್ಯ ಇದ್ರದೇನ್ ಕೇಳ್ತೀರಪ್ಪ, ಯಾರು ಸಿಗ್ಲಾರ್ಕ ನನ್ ಗಂಟ್ ಹಾಕೊಂಡ ನೀವ.
ಆಳುಗಳ ಮುಂದೆ ನನ್ನ ಮರ್ಯಾದೆ ಕಳ್ಳತ್ತೀನಿ, ನೀನೇ ಹೆಂಗ್ ಮಾಡಿದ್ರೆ ಅವ್ರು ಹೆಂಗ್ ಮಾಡ್ಬೇಕು?
ಆಮೇಲೆ ಮಾಡಲ್ ತಗೋರಿ, ನಮ್ಮ ಅತ್ತಿ ಯಾಕೆ ಬೈತೀರಿ? ಇದು ನಿಮ್ಮ ಮಗಳಲ್ರಿ ಕಾಣವಲ್ಲಾಗ್ಯಾಳ.
ಕರೆದ್ರ ಕರೀರ್ಲ.
ಗಾಡಿ ಇಳಿದು ತಳಗರ ಬರ್ರಿ, ಬರೀ ಮಾತೇ ಹೇಳ್ತಿರಲ್ಲ.
ಏ ಬೆನ್ನೆ, ನಮ್ಮ ಹಳ್ಯಾನು ಅಲ್ಲಿ ಕೋಳಿಗಳು ತಿಪ್ಪಾಗ ಮೈತಿರ್ತಾವ, ಒಂದ್ ಎರಡು ಹಿಡಿದು ಚೂರಿ ಹಾಕ್ರಿ. ನಮ್ಮ ಹಳ್ಯಾನ ಕೂಡ ಮಾತಾಡೋಣ, ಹಿಂದೆಡ್ತೀನಿ ಅನ್ನೋದು
ಆಯ್ತು ರೀ ಗೌಡ್ರ. Follow me.
S.
ಏ ಫಾಲೋ ಮೀ.
ನೋಡ್ರಿ, ಹಳ್ಯಾಗ ಸ್ವಲ್ಪ ಶಿಸ್ತಾಗಿ ತಾಕೀತ್ ಮಾಡ್ರಿ, ಮಗಳಿಗೆ ಏನೋ ಅಲ್ಲಾರ್ದಂಗ.
ಮಾಡು ನಡಿ. ಸಾಕ್ ಸಾಕಾಗ್ಯದ ಅವ್ನ ಸಂಬಂಧ ನಮಗ್. ಅಲ್ಲಿ ಕೂಳ್ ತಿನ್ಕೊಡ್ಲಕ್ ತಯಾರಿಲ್ಲ ನಮಗವ.
ನೋಡ್ರಲ್ಲ, ಎಲ್ಲದಾರ ಹಳೆದಾರ ಕಾಣಲ್ಲಾಗ್ಯಾರ.
ದೋಸ್ತ, ಇಲ್ಲೇ ಏನ್ರಿ ಕೋಳಿದಾವ ನೋಡು.
ಏನು ಇಲ್ಲ ಏನ?
ಇಲ್ಲ.
ಒಂದು ಮರೆ ಓಡಿ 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 ಕೈ ಕಾಲು ಬ್ಯಾನ್ ಆಗತ್ತ. ಆಮೇಲೆ ಗಾಡಿ ಮ್ಯಾಗ ಆರಾಮ್ ಬರ್ತಾನ. ಹ್ಞೂ, ಕ್ವಾಣ ಏನು ಕ್ವಾಣ ಹಚ್ಕೊಬ್ರಿ ಇಚ್ಕೊಬ್ರಿ ಹೆಗಲ್ ಮ್ಯಾಗ ಬರ್ಬೇಕಿಲ್ಲ.
ನನಗ ಬಾಯಿಗೆ ಬಂದಂಗ ಮಾತಾಡ್ತಾನ. ನಮ್ಮ ಅಪ್ಪ ಬರ್ಲಿ ಮಾಡಿಸ್ತಾನ ಅವ್ನು.
ಯವ್ವ, ಮನ್ಯಾಗ ಇರ್ತಾರ, ಹೊಲ್ದಾಗ ಬಂದ್ ಕೂತಿಯಲ್ಲ, ಎಲ್ಲ ನಿನ್ ಗಂಡವ ಕರಸವನಿಗೆ.
ಬಾಯ್.
ಯಾವ ಮಗಳ ಹಳ್ಯಾರ ಎಟ್ ಗರೀಬ್ ಅದ, ಅದಕ್ಕೆ ಯಾಕೆ ತಿರುಗಿ ತಿರುಗಿ ಮಾತಾಡಿ ಜಗಳ ಮಾಡ್ಕೋತಿ? 20 ಸಲ ನಿಮ್ಮ ಅಪ್ಪ ಫೋನ್ ಹಚ್ತಿ.
ನೀ ಏನ್ಲಿ ಅಲ್ಲಿ ಮನ್ಯಾಗ ಇದ್ದಾಕ್ರ ಆಗೋ ಕಡೆ ಆತಿ, ಇಲ್ಲಿ ಬರ್ ನಾಳ್ಯಾನ ಕಡೆ ಆತಿ. ನನ್ನ ಮಗಳ ಮೇಲೆ ನನ್ನ ಮೇಲೆ ಯಾವಾಗಾರ ಜಮಾ ಅದೀನಿ.
ಏನೋ ಏನನ್ರಿ, ಯಾಕಡೆ ಹೊಕ್ಕಿನ ಯಾಕಡೆ ಕಳ್ಳೆ ಜೊಗ್ತದ್ರಿ ನಂದು.
ಮಗಲಾಗ ಕೂತು ಮಗಳ ಕಳೆ ಜಗೋಲಾಗದ ನಿನಗ, ಮುಂದ್ ಕೂತು ಗಂಡನ ಕಳೆ ಜಗೋಲಾಗದ, ಈಗ ಅವನ ಕಡೆ ಕಳೆ ಜಗಲಾತ ನಿಂದು.
ಹಳೆಯ ಗರೀಬ್ ಅದನ್ರಿ, ಅದಕ್ರಿ.
ಅಲ್ಲಿ ಬರೋ ಮುಂದೆ ಹಂಗ್ ಮಾಡೋಣ್ರಿ ಎಳ್ಯಾಗ ಹಿಂಗ್ ಮಾಡೋಣ್ರಿ ಅಂದು ಇಲ್ಲಿ ಬಂದ್ ಹಿಂಗ್ ಮಾತಾಡ್ಲತ್ತೀನಿ. ನೋಡುವ ನಿಮ್ಮ ಅವ್ವ ಹೆಂಗ್ ಮಾತಾಡ್ತಾಳ
ಯವ್ವ, ನನ್ನ ಗಂಡ ನೀ ಅನ್ಕೊಂಡಟ್ಟು ಸರಳ ಇಲ್ಲ. ನಾವು ಭಾಳ ಹೊಡಿದು ಬಡಿದು ಮಾಡ್ತಾನ ನನಗೆ.
ಯವ್ವ ತಂಗಿ, ನಿಮ್ಮ ಅಪ್ಪ ಅಂತ ಹೊಡೆ ಹೊಡೆದಾನ, ಹೊಸ್ದಾಗಿ ಬಂದಾನ ಹಿಡ್ದು ಹೊಡ್ಯಾಕತ್ತಾನ, ಹಿನ ಬಿ ಬಿಟ್ಟಿಲ್ಲ, ಹಿನ ಬಿ ಹೊಡಿತಾನ ಅಷ್ಟೇ.
ಯವ್ವ, ನಿನಗತೆ ನಂಗೆ ಹೊಡಿಸ್ಕೊಳಕ್ ಆಗಂಗಿಲ್ಲ. ನೀನು ಅಳ್ಯಾಗ ಫುಲ್ ಕಂಡೀಷನ್ ಮಾಡು.
ನನಗಂತೂ ಹಳೆಗೆ ಹೇಳಕ್ ಆಗಲ್ವಾ, ನಿನಗ್ ಬಿಟ್ಟಿದ್ದು ನಿಮ್ಮ ಅಪ್ಪಗ್ ಬಿಟ್ಟಿದ್ದು.
ನೋಡವ್ವ ಮಗಳ, ನಿಮ್ಮ ಅವನ್ ಬುದ್ಧಿ ಒಂದ್ ತಾಸ್ ಹಂಗಿರ್ತದ, ಒಂದ್ ತಾಸ್ ಹಿಂಗಿರ್ತದ. ನಾ ಬಂದಿನ ಈಗ ಕಾಳಜಿ ಬಿಟ್ಬಿಡು ನೀ ಅದ್ರ.
ಯಪ್ಪ, ನೀನ್ ನೆನಪು ತೆಗೆದ್ರೆ ಸಾಕು, ಬರೀ ನೀನ್ ಬೈತಾನ.
ಅವ ಯಾಕೆ ಬೈತಾನ ನಾ ನೋಡ್ಕೋತೀನಿ. ನಮ್ಮ ಹುಡುಗರು ಸ್ವಲ್ಪ ಕೋಳಿ ಇಡ್ಲಕ್ ಹೋಗ್ಯಾವ, ಅದಕ್ಕೆ ಏನ್ ಬೇಕು ಸ್ವಲ್ಪ ಮಸಾಲೆ ಇರುವ ಊಟ ಮಾಡಿ ಅವ್ನಿಗೆ ಮಾತಾಡ್ಸ್ತೀನತ್ತ.
ಅಪ್ಪನ ಅಂಜಿಕೆ ಹೇಳ್ತಾನ ಹಂಗ, ಅಪ್ಪನ ಅಂಜಿಕೆ. ಇವನವನು ಬರ್ಲಿ, ಅವ್ನು ಹುಲಿಗಿಲಿ ಕಟ್ಟೇನೆ ನಮಗ. ಮುಂಜಾನೆ ಒಂದು ಅಡುಗೆ ಮಾಡಿ ಹೋಗಿ ಕೂತಾಳಲ್ಲಿ. ಬರ್ಲಿ ನನ್ನ ಮಗ, ಮತ್ತೆ ಯಾರನ್ನ ಜೋಡ್ ಕರ್ಕೊಂಡ್ ಬರತ್ತಂತ.
ಏನು ಏನ
ಒಂದ್ ಒಂದ್ ಕೋಳಿ ಸಿಗಾತಿಲ್ಲಪ್ಪ ನೆತ್ತಾಗರ ಅವ್ನು ನೋಡಿ ಬಿಸಿಲು ಹೊಡೆದ ಹೊಡ್ಯಾಕತ್ತದ.
ತಡಿ, ಯಾರದಾರ ಇವ್ರು ನೋಡಿ ಕೇಳೋನ್ ತಡಿ.
ಯಾರು ಬರ್ತಾರಲ್ಲ
ಕುಂದ್ರ ಹಚ್ಚ ಕಡೆ.
ಅಣ್ಣಾರ?
ಓ ಅಣ್ಣಾರ ಸಾಕಾತ್ರಿ, ನಾನು ನಿಮ್ನೇನು ಇದು ಮಾಡಲ್ಲ.
ಹಾ
ಇದು ರೀ ಆಚೆ ಕಡೆ ಹೊಲನವ್ರು ಕೋಳಿ ಇಟ್ಟಾರ ಏನೇ ಊಟ ತಿಂದಾರ್ರಿ?
ಹಾ ಹ್ಞೂ
ಆ ಹೊಲ್ದಾರವ್ರೆ
ಹಾಂ ರೀ.
ರೀ, ಒಂದು ಖಾನವಲ್ಲಾಗೆ ಹುಡುಕಿ ಹುಡುಕಿ ಸುಸ್ತಾಗಿ ಬಂದ್ ಕೂತಿ ನೋಡ್ರಿ ಇಲ್ಲಿ.
ಆ ತೋಟರ ನಂತ ಇವರು ನಮ್ಮ ಮಾವನ ಕಡೆ ಬಂದಾರೆ ಯಾರು ಕೋಳಿ ಗಿಳಿ
ಅಣ್ಣ ಏನು ವಿಚಾರ ಮಾಡತ್ರಿ?
ಏನಿಲ್ರಿ, ಒಟ್ಟು ಕೋಳಿ ಸತ್ತವ್ರೆ ತಿಪ್ಪ್ಯಾಗ ಅಡ್ಡಿ ಮುಚ್ಚೋ. ನಾವು ಜಡ್ ಬಂದವಲ್ರಿ ಹಕ್ಕಿ ಜ್ವರ ಆತ ಅಡ್ಡಿ ಮುಚ್ಚೋರಿ ತಿಪ್ಪ್ಯಾಗ, ಕೋಳಿದು ಇಲ್ರಿ ಈ ಕಡೆ.
ನೋಡಿ ಅಂಥವ್ರ ಮಾತು ಕೇಳಿ ನಾವು ಕೋಳಿ ಹಿಡಿಯಕ್ಕೆ ಹೋಗಿವು, ಕೋಳಿ ಸತ್ತಾವ ಅಂದ್ರೆ ಮತ್ತೆ ಅವ್ನ ಉಪವಾಸ ಏನು?
ಹೌದು, ನೀವ್ಯಾರ ನಂಗೆ ಗೊತ್ತಾಗವಲ್ದು.
ಹಾಂ, ನಾವ್ ಯಾರು ಗೊತ್ತಿಲ್ಲತ್ತು.
ಇವ್ರಿ ಮಾವ್ ನಿಪ್ನಾಡ್ರಿ, ನಾ ಪರ್ಸಕ್ ಕೊಲ್ಲೂರ್ರಿ.
ಏ ನಾವು ನಿಮ್ಮ ಹೆಸರು ಕೇಳಿದ್ರ ಜಾನಪದ ಹಾಡೋರ್ ಹೆಸರು ಹಾಕತ್ತಿರಲ್ಲ, ನಿಮ್ಮ ಹೆಸರೇನು? ಯಾವ್ರವ್ರು ನೀವು?
ನಾವು ಸವನಹಳ್ಳಿ ಅವ್ರಿ.
ಹಾ
ಹ್ಮ್
ಆ ಊರಾಗ ಗೌಡ್ರ ಅದಾರಲ್ಲ, ಆ ಗೌಡ್ರ ಆಳ್ ಗೌಡ್ರಿ ನಾವು.
ಹಾ ಹ್ಮ್ ಹ್ಮ್
ಹ್ಮ್
ಹೌದು, ಇಟ್ಟೆಲ್ಲ ಕೇಳಕತ್ತೀರಿ, ನೀವ್ಯಾರ್ರಿ?
ಹ್ಮ್ ನಂಗೆ ಅದ ತಿಳಿವಲಾಗೈತ್ರಿ.
ಆ ದಪ್ಪನ ಹೋದಲ್ಲ ಅವ್ನು ಹೇಳತ್ರಿ ನೀವು?
ಹಾಂ, ಅವ್ರು ನಮ್ಮ ಗೌಡ್ರಿ.
ಹಾ,
ಅವನು ಅವ್ನು ಹಳೆಯನು ಮರಯನ. ಈಗ ನಾನು ಹೊಡಿಬೇಕು ಅನ್ನೋ ಪ್ಲ್ಯಾನೇ ಬಂದಾನೇನವ.
ಹಾಂ,
ಅವನು ಅವನ ಸಂಬಂಧ ಇಲ್ಲಿ ಬಂದು ಕೂತೀನಿ. ಅವ್ನು ನಿಮ್ನ ಯಾಕೆ ಕರ್ಕೊಂಬಂದಾನ?
ಅವ ಇದಕ್ಕೆ ಹೋದ್ರು ನಮ್ಮನ್ನ ಕರ್ಕೊಂಡು ಹೋಗ್ಕಣ್ರಿ.
ಜಳಕ ಮಾಡ್ಸಾಕು ನಮ್ಮನ್ನ ಕರ್ಕೊಂಡ್ ಹೋಗ್ತಾನ್ರಿ.
ಈಗ ನಿಮ್ನ ಹೊಡ್ಯಾಕ ನಮ್ಮನ್ನ ಕರ್ಕೊಂಡ್ ಬಂದಾನ್ರಿ.
ಹಾ ಹ್ಞೂ
ಹೊಡ್ಯಾಕ
ಹಾಂ ರೀ.
ರೀ.
ಮನುಷ್ಯಾಗ ಪಾಶೆ ಪಾಶೆ ಕೊಡ್ತೀನಿ. ಇಲ್ಲಿ ನಾ ಮೂರು ಮಗಲ್ ದಾಬಾ ಐತಿ, ದಾಬಾದಾಗ ಏನು ತಿಂತೀರಿ ತಿನ್ರಿ, ಏನು ಕುಡಿತೀರಿ ಕುಡ್ರಿ, ಅದೆಲ್ಲ ಖರ್ಚು ನಾನು ನೋಡ್ಕೋತೀನಿ. ಆದ್ರೆ ನನಕ್ಕಿಂತ ಹೆಚ್ಚಿಗೆ ಅವ್ನ ನಾದಿಕ್ಷನ್ ಹೋಗ್ಬೇಕು ನೋಡಿ ನೀವು.
ಹಂಗ ಮಾಡು ಬೈ.
ತಂದೆ ಮಗಳು ಭಾಳ ಕಾಡಕತ್ತಾರು, ನಮ್ಮತ್ತಿ ಸಂಬಾಯ್ತೈತೆ ಅದು. ನಾವು ನೀವು ನನ್ನ ಹೆಂಡತಿ ಅವರಪ್ಪ ನನಗೆ ಶನಿ ಶನಿ ಆಗ್ಯಾರ.
ಹೌದ್ರಿ, ನೀವು ಅಂದಾಗ ನಮ್ಗೆ ಗೌಡ್ತಾರ ಭಾಳ ಸಂಭಾಯ್ತ್ರಿ.
ಹ್ಮ್
ನಾವ್ ವಾಲು ವಾಲು ಅಂದ್ರೆ ನಮಗ್ ಮಾಡ್ಬಾರ್ತಾರಿ ಅವ್ರ ಊಟ ರೀ.
ಏನು
ಬ್ಯಾಡ ಬ್ಯಾಡ ಅಂದ್ರು ಕುಡಿ ಬರ್ರಿ ಕುಡಿ ಬರ್ರಿ ಅಂತಾರಿ ಅವ್ರು.
ಏನು ಅವ್ರ
ಅದೇ ರೀ ಚಾ.
ಪಾಯಿಂಟ್ ಇಟ್ಟು ಮಾತಾಡ್ತಿರೋ ನಿಮ್ಮ ಮತ್ತೇನಾರ?
ಮತ್ತು ಗೌಡ್ರು ಎಲ್ರು ಹೊಕ್ಕಾರಲ್ರಿ, ಅವ್ರ ಇಲ್ಲಾರ್ದಾಗ ನಮಗ್ ಕೂತು ನಿಂತು ಮಕ್ಕೊಂಡ್ ಮಾಡತ್ ಹೇಳ್ತಾರ್ರಿ.
ಹಾಂ ಹಾಂ
ಹ್ಮ್
ಏನಲ್ಲೇ
ಕೆಲ್ಸ ರೀ, ಏನ್ ತಪ್ಪು ತಿಳ್ಕೊತೀರಿ?
ಹ್ಮ್ ಅದ ಹೊಲ ಮನಿ ಕೆಲಸ ಇರ್ತಾವಲ್ರಿ ಅವ್ರಿ.
ಅವ್ರಿಗೆಲ್ಲ ನಾವ ಮಾಡ್ತೀವ್ರಿ
ಹಾ
ಏನ
ಸಹಾಯ ವ್ಯವಸ್ಥೆ ರೀ.
ಹಾ ಅವ ಇರ್ಲಾರ್ದಾಗ ನಾ ಮಾಡ್ತೇನ್ರಿ, ನಾ ಇರ್ಲಾರ್ದಾಗ ಅವ ಮಾಡ್ತಾನ.
ಜಾಸ್ತಿ ನಾನೇ ಮಾಡ್ತೀನಿ ರೀ.
ನಾನು ನಮ್ಮ ಮಾತು ಹಿಂಗಾದ್ಲ ಅಲ್ಲ, ಹಳೆ ಆತು ನಾವು ಒಬ್ಬಗಾತ್ ಮಾಡ್ತಾ ಅಂದ ಎಲ್ಲಿ ಬಿಡು ಆಗೊಮ್ಮೆ ಅಜ್ವ ಅದ ಮಾಡ.
ಹ್ಮ್
ಈಗ ನಮ್ಮ ಮಾವನ್ ಹೆಂಗೆ ಮಾಡೋನು? ಅವನ ಕಡೆ ಹಾಕಿರ ನನ್ನ ಕಡೆ ಹಾಕಿರ ಪಾಶೆ ಪಾಶೆ ರೂಪಾಯಿ ದಾಬಾದಾಗ ಊಟ ಕುಡಿದು ತಿನ್ನೋದು ಏನು ಬೇಕಾದ ಮಜಾ. ಆದ್ರೆ ಅವ್ನ ಮಗನ ಸೊಕ್ಕ ಮುರಿಸ್ಬೇಕಾಗೈತಿ. ಅವನ ಸಂಬಂಧ ನಾ ಮತ್ತೂ ಮರಗಾಕತ್ತಾಳ, ನಾನು ಮರಗಾಕತ್ತೀನಿ. ಆ ತಂದೆ ಮಗಳು ಸೊಕ್ಕ ಭಾಳ ಆಗೈತಿ, ಹೆಂಗೆ ಮಾಡ್ತೀರಿ?
ಹೌದ್ರಿ, ಆ ಮಗನ್ ಮನೆ ದುಡಿಯಾಕತ್ತ ಒಂದ್ 8-10 ವರ್ಷ ಆತ್ರಿ ನಾವು.
ಹೌದು.
8-10 ವರ್ಷ ಆತ ನಾನು ಹೆಂಡತಿ ಅಲ್ಲಿ ಇದ್ದಾಗ ಬಂದ್ರೆ ನೀವು?
ಹಾಂ ರೀ. ಹಾ, ನಿಮ್ ಏನ್ ದಿನ ಸಣ್ಣವ್ರಿದ್ರು ಅವಾಗೆಲ್ಲ ನಾವ ಮಾಡ್ತಿದ್ದೇವ್ ಅವ್ರಿಗೆ.
ಏನು
ಹಾ
ಅಂದ್ರೆ ಎಲ್ಲ ಅವ್ರಿಗೆ ಸಹಾಯ ಹೆಲ್ಪ.
ಕರ್ಕೊಂಬರೋದು ಕಳ್ಸೋದು ಎಲ್ಲ ನಾವ್ ಮಾಡ್ತಿದ್ದೇವ್ರಿ
ಎಲ್ಲಿ?
ಸಾಲಿಗ್ರಿ.
ಸಾಲಿಗಿ.
ಆಯ್ತು ಆಯ್ತು ಆಯ್ತು, ಮತ್ತೇನ್ರ ಹೆಚ್ಚು ಕಮ್ಮಿನ ಇಲ್ಲಲ್ಲ?
ಏ ಹಂಗೇನ್ ಮಾಡಿಲ್ರಿ.
ಹ್ಞೂ
ಮತ್ತ 10 ರೂಪಾಯಿ ಕಂಡಿಲ್ರಿ ಆ ಮಗನಿಂದ.
ಹ್ಮ್ ಹ್ಮ್ ನಾಯಿ ಬಂದಾಗ ಬಂದೇವ್ರಿ ಬ್ಯಾನ್ ಹತ್ತಿ
ಬರಾಗ ನಮ್ಗೆ ಓಡ್ಸ್ಕೊತ ಬಂದಾನ್ರಿ, ತಾ ಗಾಡಿ ಮ್ಯಾಗ ಬಂದಾನ. ಈಗ ಹೋಗ ಹಂಗ ಮಾಡಂಗಿಲ್ಲ ನಾವು. ಗಾಡಿ ಕಸ್ಕೊಂಡ ಮುಂದೆ ನಾ ಹೊಡಿತೀನಿ, ಹಿಂದೆ ನೀ ಕುಂದ್ರು ನಡ್ಬಾರ್ಕ ಅತ್ತೆಯವ್ರನ್ನ ಹಾಕೊಂಡ ಹೋಗೋಣ ಸಣ್ಣಗೆ ಹೊಡ್ಕೋತ.
ನಡ್ಬೇಕ. ಹಾ ಹಾ
ಏನು ಮಾಡ್ತೀರಿ ಮಾಡ್ರಿ, ನಮ್ಮ ಅತ್ತಿನ ಎಲ್ಲಾರ ಕುಂದ್ರಸ್ರಿ, ಆದ್ರ ಹೋಗೋ ಹೊತ್ನಾಗ ಆ ಮಗನ ಸೊಕ್ಕ ಮುರ್ಸಿ ಹೋಗ್ಬೇಕು ನೋಡ್ರಿ.
ಏ ನಮ್ ಸಾಕಾಯ್ತ್ರಿ ಈಗ.
ಹ್ಮ್ ಬರೇ ನಿಮ್ಮ ಮಾವಂಗತ್ಲೆ ನೀವು ಮಾತಾ ಹೇಳಕತ್ರಿ, ಮತ್ ಸಂಜೆಗ್ ಪಕ್ಕ ಇಲ್ರಿ ಮತ್ತ.
ನಮ್ಮ ಮಾವನ ಸಂಚಾರ ಬಿಟ್ಟ ತಿಳಿ ಸಂಜೆ ಕಟ್ಟ ಹಾಕೋ, ನಾನು ನಿಮ್ಮ ವರ್ಷದ ಖರ್ಚೆಲ್ಲ ನಾನು ನೋಡ್ಕೋತೀನಿ. ಆದ್ರ ಆ ಮಗ ನನಗ ಅವಂಗ ಹಿಂಗಾಗಬೇಕು, ನಮ್ಮ ಮನೆಗೆ ಅವ ಬರ್ಬಾರ್ದು, ಅಟ್ ಮಾಡ್ಬಿಡ್ರಿ.
ಹಂಗಿದ್ರೆ ನೀವು ಕಾಳಜಿ ಬಿಡ್ರಿ, ಹೋಗುದ್ರಾಗ ಕೇಲ್ ಖತಮ.
ನಾಟಕ ಬಂದ್.
ಮಾವ ಹಿಂಗ ಮಾರಿ ಗಂಟೆ ಹಾಕೊಂಡ್ ನೋಡಿದ್ರೆ ಏನೂ ಬರ್ದಿಲ್ಲ. ನಂದಂತೂ ಏನೂ ತಪ್ಪಿಲ್ಲ. ಈಕಿನ ಸಿಟಕ್ ಸಿಟಕ್ ಮಾಡ್ತಾಳ. ಕೂತ್ರ ಚಂದ ಸೇರೋದಿಲ್ಲ, ನಿತ್ರ ಚಂದ ಸೇರೋದಿಲ್ಲ. ಒಟ ನಿನ್ನ ಹೆಸರು ಹೇಳ್ತಾಳ, ನನ್ನ ಹೆಸರು ಮ್ಯಾಗ ಹೇಳ್ತಾಳ, ನಿನ್ನ ಹೆಸರು ಹೇಳ್ತಾಳ, ನನ್ನ ಹೆಸರು ಮ್ಯಾಗ ಹೇಳ್ತಾಳ. ಅಲ್ಲಿದಲ್ಲಿ ಆಚೆ ನೋಡು, ಎರಡು ಚಂದ ಅದಾಳ, ಎರಡು ಚಂದ ಮಾತಾಡ್ತಾಳ, ಎರಡು ಚಂದ ಹೊಕ್ಕಾಳ ಬರ್ತಾಳ. ನಿಮ್ಮಿಬ್ಬರಿಗೆ ಒಂದು ದಾಡಿಗೈತೆ? ಯಾವಾಗ ನೋಡಿದ್ರ ಅವ ಮಾರಿ ಗಂಟೆ ಹಾಕೊಂಡ್ ಇರ್ತೀರಿ.
ಒಂದೇನಾರ ನಗು ಮರಯ್ಯ, ನೀನ್ ಅಕ್ರ ಒಂದ್ ದಿವ್ಸ ಮಳೆ ಆಕೈತಿ ನೋಡುನು. ಅಲ್ಲಿದಲ್ಲೇ ನೀನ್ ಹಳೆಯ ನೀನ್ ಹೆಂಡತಿ ಎಷ್ಟ್ ಚಂದ ಅದಾರ ನೋಡು, ಸ್ವಲ್ಪ ಅವ್ರದ್ದು ಕಲಿ.
ಏ ನಿಮ್ಗೆ ಎದಕ್ ಕರ್ಕೊಂಡ್ ಬಂದಿನೋ ಅಟ್ಟೆ ಮಾಡ್ರಿ, ಊರು ಸಬರಿ ಯಾಕೆ ಮಾಡ್ತೀರೋ? ನನ್ನ ಮಗಳ ಮುಂದೆ ನನಗ್ ಬೈತೈತೆ ಯಾಕೆ ಅನ್ನೋದು ಆಡೋದು ಭಾಳ ಮಾಡ್ತೈತೋ ಯಾಕೆ?
ಏನ್ ಅನಬಾರ್ದಂದಿನ ನಿಮ್ಮ ಅಪ್ಪಗ? ಮತ್ ನಾನು ಬರೇ ಬರೇ ನಮ್ಮ ಅಲ್ಲಿದಲ್ಲಿ ಅತ್ತಿಗೆ ಒಂದು ಮಾತತ್ತೀನಿ ನಾನು. ಈಕೆ ಒಂದ್ ಏನ್ರ ಅಂದ್ರೆ ಸಾಕು ಓಡಿ ಬಂದೇ ಬಿಡ್ತಿ, ಏನ್ರ ಹೇಳಿದ್ರೆ ಸಾಕು ಜಗಳಕ್ಕ ಬರ್ತಿ. ಮಗಳ ಕಡೆ ಆಗಿ ಮಾತಾಡಿದ್ರ ನಮ್ಮ ಸಂಸಾರ ಏನ್ ದಾಣಿ ಹತ್ತದ? ಹೇಳತ್ತಿ ನೀನು ಗಪ್ಪ ನಿಂತಿಯಲ್ಲ, ಇದು ಅಂತೂ ಲೆಕ್ಕದಾಗಿಲ್ಲ, ಮಾ ಅಂತೂ ತೀರಾ ಲೆಕ್ಕದಾಗಿಲ್ಲ. ಸುಮ್ ನೀನ್ ಮಾರಿ ನೋಡಿ ಬರ್ದು ಹೋಗೋದು ನಡ್ದೈತಿ.
ನೋಡ, ಮಗಳ ಮಾರಿ ನೋಡುದು ಬಿಟ್ಟು ನಿನ್ನ ಮಾರಿ ನೋಡ್ಲಕ್ ನಿಂತಾನ, ಅದಕ್ಕೆ ಜಗಳ ಹತ್ಲಾಗ್ತಾವ ನೋಡ್ ಮನ್ಯಾಗ.
ಅಯ್ಯೋ ಒಳ್ಳೆತನ ಹೇಳನ್ ಬಿಡ್ರಿ, ಅಷ್ಟಾಕ್ ಸಿಟಿ ಬರ್ತೀರಿ?
ನಿನ್ನ ಮೇಲೆ ಯಾಕೆ ಹೆಚ್ಚು ಯಾಕೆ ಹೇಳುದು?
ಅತ್ತೆಯರ ಮುಖ ನೋಡೋಣ, ಮನಸ್ಸಿನಾಗಿರೋ ದುಃಖೆಲ್ಲಾ ದೂರ ಆತದ ಅಂತದ ಅವ್ರ ಬಲಿ.
ಏನದ?
ಅದ ಮುಖದ ಮ್ಯಾಗಿರೋ ಲಕ್ಷಣ.
ಅಲ್ಲೇ ಬಾಜು ನುತ್ತಲ್ಲ ಅವನ ಮುಖದಾಗಿನ ಲಕ್ಷಣ ನೋಡು.
ಏ ನಿಮ್ ಇಬ್ಬರಿಗೆ ಎದಕ್ ಕರ್ಕೊಂಡ್ ಬಂದೇವಲ್ಲೇ, ಬಾಯಿ ಮುಚ್ಕೊಂಡ್ ಸುಮ್ಕೊಂಡಿರ್ತೀರಿಲ್ಲ.
ಓ ಸಣ್ಣ ಹುಡುಗರು ಯಾಕೆ ಬೆದರ್ಸ್ತೀರಿ? ಮನಿ ಮಠ ಬಿಟ್ಕಿಸಿ ಬಂದಾರ ನಮ್ ಕೂಡ ಎಟ್ ಹೆಲ್ಪ್ ಮಾಡ್ಲತ್ತಾರ್ರಿ ಅವ್ರು.
ನಾ ಇದ್ದಾಗ ಅಚ್ಚಿ ಕಡೆ ಕಡ್ಡಿ ಎತ್ತಿ ಈ ಕಡೆ ಹಿಡುದಿಲ್ಲ, ನೀ ಇದ್ದಾಗ ಅಂತ ಏನ್ ಮಾಡ್ತಾರೆ ಯಾರಿಗ್ ಗುರ್ತು?
ಏ ಮಾವ, ಅಲ್ಲ ನಿಮ್ದಿಮ್ದು ಮಾತಾಡೋದ್ರೆ ಇಲ್ಲಿ ಯಾಕೆ ಬರ್ಬೇಕು? ಅಲ್ಲಿ ಮನ್ಯಾಗ ಬಗೆಹರ್ಸಬೇಕಿಲ್ಲ. ಇಲ್ಲಿ ಎದಕ್ ಬಂದಿ? ನಿನ್ ಮಗಳ ಫೋನ್ ಹಚ್ಚಳ, ನನ್ ಕೇಳಕ್ ಯಾಕೆ ಬಂದಿಲ್ಲ, ಇದನ್ ಬಗೆಹರ್ಸು. ನಿಮ್ದ ಮಾತಾಡ್ತಿಲ್ಲ ಅತಿ ಹೇಳ ಸ್ವಲ್ಪ.
ಹಳೆ ಸಿಟ್ಟಿ ಬಂದನ್ರಿ, ಮಗಳಿಗೆ ಏನಾರ ಬುದ್ಧಿ ಹೇಳಿ ಹೋಗಮ್ ನಡ್ರಿ.
ನನ್ನ ಮಗಳಿಗೆ ಬುದ್ಧಿ ಹೇಳುದ, ಆಕಿ ಬಾ ಶರಣೆ ಅದಲ್ಲ, ಸ್ವಲ್ಪ ಇವ್ನಿಗೆ ಹಳ್ಯಾಗೆ ಬುದ್ಧಿ ಹೇಳುನು.
ಮೊದಲು ನಿಮ್ಗ ಬುದ್ಧಿ ಇಲ್ರಿ, ಈ ನಳ್ಯಾನ್ ಬಗ್ಗೆ ಮಾತಾಡ್ತೀರನ? ಅಲ್ಲ ಬಂಗಾರ ಅಂತ ಹಳ್ಯಾ ಸಿಕ್ಕಾನ, ಸ್ವಲ್ಪ ನಿಮ್ ಮಗಳಿಗೆ ನಿಮಗರ ಬುದ್ಧಿ ಐತಿಲ್ಲ, ಪಾಪ ಅವನ್ ಜೋಡಿಯಾಗ ಜಗಳ ತಕೋತೀರಿ.
ನನಗಿರೋ ಬುದ್ಧಿ, ನಿಮಗಿರೋ ಬುದ್ಧಿ, ನಮ್ಮ ಅತ್ತಿಗಿರೋ ಬುದ್ಧಿ, ಅವ್ನು ಇದಕ್ಕಿಲ್ಲ ಇದಕ್ಕಿಲ್ಲ ಮಾತ್ಲೆ ಯಾಕೆ ಹೇಳ್ತೀರಿ? ಸ್ವಲ್ಪ ಹುಗಳು ಹೇಳ್ರಿ. ಮತ್ ಜಗಳಕ್ ಬಂದ ನೀನ್.
ಲೇ ನಮ್ಮ ಹಳ್ಯಾಗ ನಾ ಅದನ್ನ ಅಂತ ಹೇಳಿ ಕರ್ಕೊಂಡ್ ಬಂದೀನಿ ಇಲ್ಲಿ ನಿಮಗೆ, ನೀವು ಹೊಳ್ಳಿ ನಮ್ಮ ಹಳ್ಯಾನ ಕಡೆ ಮಾತಾಡ್ಲತ್ತೀರಿ?
ಮುಂಜಾಳೆದ್ದು ಹೊಟ್ಟೆ ಹಸದು ಹೊಯ್ಕೊಂಡಂಗ ಆಗ್ಯದ. ಕೋಳಿ ಹಿಡ್ಕೊಂಬತ್ರಿ, ಒಂದ್ ಒಂದ್ ಕೋಳಿ ಸಾಕ್ತಾ ಇರಲಿಲ್ಲ. ಅವ್ನ ಹೊಟ್ಟಿಗೆ ಏನ್ ತಿನ್ನೋ ನಾವು?
ಊರದಿಂದ ಓಡಿಸ್ಕೊತ ಬಂದಿ, ಬರೋಣ ಒಂದ್ಸರಿ ನೀರಿಲ್ಲ, ಒಂದ್ ಕಪ್ ಚಾ ಇಲ್ಲ, ಊಟ ಇಲ್ಲ, ಏನಿಲ್ಲ. ಈ ಸಿಟ್ನ ಮತ್ತು ನಿನ್ನ ನಾತೀವಿ ಮತ್ ನಾವು.
ಏ ನಿಮ್ಮ ಮಾಲಕದಿನಲ್ಲೇನ?
ಎಲ್ಲಿ ಮಾಲಕ 1 ರೂಪಾಯಿ ಖರ್ಚು ಮಾಡಲ್ಲ. ಅಲ್ಲಿದಲ್ಲಿ ನೀ ಮಳೆ ಒಂದ್ ತಿಂಗಳದ ಎಲ್ಲ ನೋಡ್ಕೋತಂತ ಹೇಳ ನಾವು.
ಏ ಅದನ್ನೇ ಕೇಳ್ಕೊ ಮರಿ ಅವ್ನ ಮುಂದೆ.
ಹೌದನ್ನ
ಅಲ್ಲಲ್ಲಲ್ಲಲ್ಲಲ್ಲ, ಇಲ್ಲಿ ಬರ್ನ ಪೇಸ್ ಚೇಂಜ್ ಆಗ್ಯದನ? ನಡ್ರಿ ಮಕ್ಕಳಾರ, ನೀವು ಹೋಗಿ ದುಬ್ನಾಕಿ ಡಾವ್ ಹಾಕ್ತೀನತ್ತ.
ಅವ್ರು ಬರ್ದಿಲ್ಲ ಮಾವ, ಇನ್ನೊಂದ್ ತಿಂಗಳು ಇಲ್ಲೇ ಇರ್ತಾರ ಅವ್ರು. ಇನ್ನೊಮ್ಮೆ ಏನ್ರ ಜಗಳಕ್ ಬರ್ದು ಮಾಡೋದು ಮಾಡಿದಂದ್ರ ಮತ್ತೆ ಅವ್ರ ಕಲ್ಯಾಣ ಆದಸ್ತೀನಿ ನೋಡಿ ನಿನಗ. ಸುಮ್ನೆ ಹೆಂಗ ಬಂದಿ ಹಂಗ ದಾರಿ ಹಿಡ್ಕೊಂಡು ನಮ್ಮ ಅತ್ತಿನ ಕರ್ಕೊಂಡು ಹೋದಿ ಚಲೋ, ಇಲ್ಲ ಅಂದ್ರ ಅವರು ನಾವು ನಮ್ಮ ಅತ್ತಿ ಒಂದಾಗಿ ನಿನ್ನ ಮಗಳನ್ನ ನಿನ್ನ ಮತ್ತ ಬ್ಯಾರೆನಾಕ ದಗದ.
ಯಪ್ಪ ನೋಡ್ ಹೆಂಗಂತ ನೀವು.
ಯವ್ವ ಮಗಳ, ನಿಮ್ಮ ಅಪ್ಪನ್ ಮಾತ್ ಏನ್ ಕೇಳ್ತಿ? ಚಲೋ ಹಳೆ ಗಂಟೆ ಬಿದ್ದಾನ, ಚಂದ ಸಂಸಾರ ಮಾಡ್ಕೊಂಡ್ ಉಣೋದ್ ಕಲಿ.
ಅತ್ತಿ ನೀ ಬುದ್ಧಿ ಹೇಳ್ದಂಗ ಇವ ಬುದ್ಧಿ ಹೇಳಿದಂದ್ರ ಇಟ್ಟೊತ್ತಿಗೆ ಒಂದ್ ಹೆಣ್ಣರ ಗಂಡರ ಹಡಿತಿದ್ದೀವಿ. ಇದಕ್ಕೂ ಬುದ್ಧಿಲ್ಲ ಅದಕ್ಕೂ ಬುದ್ಧಿಲ್ಲ. ಅತ್ತಿ ನೀರ್ ಹಾಕೋಕೆ ಸುಮ್ಮನೆ ಬಿಡು, ಅವ್ರಿಬ್ರು ಬಿಟ್ಟು ಬರ್ತಾರೆ ಮಾವನ ಊರಿಗೆ.
ಯವ್ವ ಮಗಳ, ನಿನ್ನ ಗಂಡ ಹೊಡೀಲಿ ಬಡೀಲಿ ಏನ್ ಬೇಕಾದಲ್ಲಿ ನಂಗೆ ಒಟ್ಟ ಫೋನ್ ಹಚ್ಬೇಡ, ನಿಮ್ಮ ಅವ್ವ ಕರ್ಕೊಂಡು ಹೋಗ್ಬಿಡ್ತೀನಿ ನಾ. ಏ ಬರ್ಲಿ ನಡ್ರಿ ಹೋಗೋಣತ್ತ.
ಯಪ್ಪ ಬರ ಓಡ್ಸೋತ ಬಂದಿ, ಈಗ ನಮ್ ಕೈ ಗಾಡಿ ಕೊಡು, ನಾನು ಅತ್ತಿ ಇವನು ಎಲ್ಲಾರು ಮೂರು ಮಂದಿ ಕೂಡ ಹೋಗ್ತೀವಿ. ನೀನ್ ಹೊಡ್ಕೋತ ಬಾ, ಹೊಟ್ರೆ ಕರಗ್ತೈತಿ ಅದು.
ಏನ್ ಮಾತಾಡ್ತಿರ್ಲಿ ಇಮಾರಿ ಅತ್ತಿಗೆ ಇಲ್ಲೇ ಇರ್ಲಿ ತಾನ, ನೀವರೇ ಅತ್ತಿ ಕರ್ಕೊಂಡ್ ಗಾಡಿ ಮೇಲೆ ಹೋತೋ ಗಾಡಿ ಚಾವಿ ತರ್ರಿ, ಏನ್ರ ಮಾತಾಡ್ಲತ್ತಿರ್ಲಿ ನೀವು?
ಇಟ್ಟದ್ರ ನಿಮ್ಮ ಮಾತು ಕೇಳಿ ಕೇಳಿ ನಮ್ಗೆ ಸಾಕಾಗೈತಿ. ಇನ್ ಮುಂದ್ರ ನಿಮ್ಮ ಹಳ್ಯಾನ ಮಾತ ಅತ್ತಿ ಮಾತ ಕೇಳ್ಕೊತ ಹೋಗ್ತೀವಿ ನಾವು.
ಯಾಕ್ರಿ ಅತ್ತಾರ?
ಯಪ್ಪ, ನಿಮ್ಮಿಬ್ಬರ್ಗ್ ನೋಡಿದ್ರ ಇಲ್ಲೇ ಇಟ್ಕೋಬೇಕ್ ಅನ್ಸ್ತೈತಿ.
ಎಲ್ಲಿರಿ ಅತ್ತಾರ?
ಮನ್ಯಾಗ.
ನಾವು ನಿಮ್ಮ ಮುಖ ನೋಡೇನಿ ಮನ್ಯಾಗ ಇದ್ದಂಗ್ರಿ. ಅವ್ನ್ ಮಾರಿ ನೋಡಿದ್ರೆ ಒಂದ್ ಗಳಿಗೆ ಇರಂಗಾಗಲ್ಲ ಮನ್ಯಾಗ. ಮಾರ್ರೆ ಮಾರ್ರೆ ಅದು.
ಕರಮುಖ.
ಏನೋ ಮಾವ ನಿನ್ನ ಬಾಳೆ ಅಲ್ಲ, ಹೋಗಿ ಹೋಗಿ ಮನಿ ಆಳ್ಗಳ ಕಡೆ ಬುದ್ಧಿ ಹೇಳ್ಸೋಳದ ಮಾತ್ ನೋಡಿದ್ರೆ ನನಗ್ ಬುದ್ಧಿ ಹೇಳಕ್ ಬಂದಿ ಮಗಳ ಮಾತು ಕೇಳಿ. ಸುಮ್ಮ ಅತ್ತಿ ಕರ್ಕೊಂಡ್ ಚಂದಗ ಬಳೆ ಮಾಡು, ನಾನ್ ನಿನ್ನ ಮಗಳ ಜೊತೆ ಹೆಂಗ್ ಬಾಳೆ ಮಾಡಕ್ ಗೊತ್ತೈತಿ. ನೀ ಕೊಟ್ಟು ಸಲಿಗಿನ ಆಕಿಗೆ ಸಂಸಾರದಾಗ ತಳಕ ಬಳಕ ಮಾಡಾಕತ್ತಾಳ. ನಾವ್ ಹೆಂಗ್ ಬಾಳ್ಬೇಕು ಹಂಗ್ ಬಾಳ್ತೀವಲ್ಲ, ಕಿತ್ತ ಮೆಟ್ಟ ಏನ.
ನಿಮ್ ಕರ್ಕೊಂಬಂದು ಇದ್ ಮರ್ಯಾದಿನೂ ಹಳ್ಯಾನ ಮುಂದೆ ಕಳ್ಕೊಂಡಂಗಾಯ್ತು. ನಡ್ರಿ ಹೋಗೋಣತ್, ಬರ್ರಿ ಬರ್ರಿ.
ಇಲ್ಲಿ ಬಾ, ಹೋಗ ನಮ್ ಓಡ್ಸ್ಕೊತ ಬಂದಾನಿಲ್ಲ. ಈ ಸಲ ನಾವು ಗಾಡಿ ಮೇಲೆ ಹೋಗೋಣ, ಅತ್ತಿಯಾರನ್ನ ಕರ್ಕೊಂಡ ಅವ್ನು ನಡ್ಸ್ಕೊತ ಹೋಗೋಣ.
ಆಯ್ತು
ಏ ಬರೀ ಇಲ್ಲಿ, ಬರ್ರಿ ಬರ್ರಿ ಇಲ್ಲಿ.
ಯಾಕೆ
ಅಲ್ಲ, ನಮ್ಮ ಮಾವಾಗ ಬುದ್ಧಿ ಕಲ್ಸಿದ್ಕ ನಾನು ನಿಂಗೆ ಮಾತು ಕೊಟ್ಟಿದ್ನಲ್ಲ, ನಿನಗೆ 500 ರೂಪಾಯಿ ನಿನಗೆ 500 ರೂಪಾಯಿ ಅಂತೆ ತೋರಿ.
ಅವ್ ನಮ್ಮ ಅರ್ಧ ಬಿಟ್ಟು ಮತ್ತೆ ಬಿಟ್ಟು
ಅಲ್ಲಿ ನಮ್ಮ ಮೂರ್ತಿಗೆ ದಾಬ ಐತೆ, ಏನ್ ಬೇಕಾ ತಿನ್ರಿ ಕುಡ್ರಿ ಉಣ್ರಿ, ಆರಾಮ್ ಮಜಾ ಮಾಡ್ರಿ. ಆದ್ರೆ ನಮ್ಮ ಮಾವು ಇನ್ನೇಮ್ ಈ ಕಡೆ ಬರಬಾರ್ದು, ಹಂಗೆ ಅವ್ನು ನೋಡ್ಕೋರಿ. ಇನ್ನು ನಮ್ಮ ಮಾವು ಈಕಿ ಫೋನ್ ಹಚ್ಬಾರ್ದು, ಈಕಿ ನಾ ನೋಡ್ಕೋತೀನಿ, ಗೊತ್ತಿರೇನ?
ಕಾಳಜಿ ಬಿಡ್ರಿ ನೀವು.
ನಡೀತೇವ್ರಿ.
ಬಾ ತಮ್ಮ.
ಇಟ್ಟು ದಿವ್ಸ ಏನ್ ತತ್ತಿರ ಮುದ್ದು ಮಾಡಿದಕ್ಕ ಕೊಬ್ಬು ಬೇರೆ ಐತಿ ನಿನಗ, ಕೊಬ್ಬು ಬೀಳಿಸ್ತೀನಿ ನೋಡಿ ಬಾ.
ಯಾಕೋ
ಏ ನಾ ಜೀವನದಾಗ ಎಂದು ಓಡಿಲ್ಲ ಒಲೆ ಗಾಡಿ ತರಲಿ ನಾನು.
ಓ ಮರ ಬರಾಗ ನಾಯಿ ಹೊಡ್ದಂಗ ಹೊಡಿವಿ, ಅವಾಗ ಏನೋ ಹೊಡೆ ಆಗ್ಲಿಲ್ಲ,
ಏ ನಾನು ಜೀವನದಾಗ ಓಡಿಲ್ಲ, ನಾ ಕಾಲ್ಗಳು ನುಸ್ಲತ್ತಾನ ಒಲೆ ನಾನು.
ಜೀವನದಾಗ ಹೊಡಿಲಿಲ್ಲ, ಈಗ ಓಡಿವೆ.
ಏ ಏನ್ ನೀರ್ ಹೇಳ್ದಾರ ಅವ್ರಿಗೆ?
ಅತ್ತಿ ಇಷ್ಟ ದಿನ ನೀ ಹೇಳಿದ್ ಕೇಳಿ ಕೇಳಿ ಹೈರಾಣ ಆಗ್ಯಾಳ. ಇನ್ ಮ್ಯಾಲ ನಾವ್ ಅಪ್ಡೇಟ್ ಮಾಡ್ತೇವೆ ಆಕಿನ.
ರೀ ಜರ ಮನಿತನ ಹೊಡ್ಕೊತ ಬರ್ರಿ, ತಳಗ ಹಾಕಿರಿ.
ಮಗಳ ಮದುವೆ ಎಲ್ಲ ಮಾಡಿರಿ, ಇನ್ ಮುಂದೆ ತೆಳಗಾಗಿ ಏನ್ ಲಾಭ ಐತಿ? ಸುಮ್ ಇಟ್ಟೆ ಹೊರಡಕ್ ಅವ್ರು.
ಏ ಅದ್ ಏನ್ರಿ ಆಗಿತ್ತು ಒಲೆ, ಪೆಟ್ರೋಲ್ ಟಾಕಿ ಮೇಲೆ ಕೂತ್ ಬರ್ತೀನಿ, ಕರ್ಕೊಂಡ್ ನಡ್ರಿ ಅಲ್ಲಿ.
ಪೆಟ್ರೋಲ್ ಟಾಕಿ ಮೇಲೆ ಕೂತ್ರ ನಮ್ ಟಾಕಿ ಡೀಲ್ ಆಗ್ತಾವ. ಏನ ಹೊಡಿ ಮರ ಹೊಡಿ.
ಏ ಬಿಟ್ಟು ಹೋದ್ರಲಿ, ಏ ಬಿಟ್ಟು.
ಏ.